ಹಾಯ್, ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ನಮ್ಮ ಸಾರ್ವಜನಿಕರು ಇಷ್ಟು ಒಂದು ಘಟನೆ ಬಗ್ಗೆ ಸೀರಿಯಸ್ ಆಗಿ ತಗೊಂಡು ಅದನ್ನ ಎಲ್ರಿಗೂ ಟ್ಯಾಗ್ ಮಾಡಿ ಅದ್ರ ಬಗ್ಗೆ ಆಕ್ಷನ್ ತಗೊಳಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ನಿಜವಾಗ್ಲೂ ನಿಮ್ಗಳಿಗೆ ಎಷ್ಟು thanks ಹೇಳಿದ್ರು ನಾನು ಸಾಲದು. ಆ್ಯಂಡ್ ಎಲ್ಲರೂ ನಮ್ಮ ಕಾಳಜಿ ಬಗ್ಗೆ ಹೇಳ್ತಿದ್ದೀರಾ. ನಾನು ಈಗಲೂ ಹಾಸ್ಪಿಟ್ಲಲ್ಲೇ ಇದ್ದೀನಿ. ಅಕ್ಷಿದು MRI ನಡೀತಿದೆ. ಆ ಟೈಮಲ್ಲೇ ನಾನು ಒಂದು ಕಾಮೆಂಟ್ ನೋಡ್ತಾ ಇದ್ದೆ ಏನಾಗಿದೆ ಅಂತ. ನಮ್ಮ ಬೆಂಗಳೂರು ಪೊಲೀಸ್ ಕಡೆಯಿಂದ, ಬೆಂಗಳೂರು ಸೌತ್ ಪೊಲೀಸಿಂದ ಏನು ಕಾಮೆಂಟ್ ಮಾಡಿದಾರೆ ನೋಡಿ. ಅವ್ರು ಹೇಳ್ತಿದ್ದಾರೆ, ದ್ವಿಚಕ್ರ ವಾಹನದಿಂದ ಬಿದ್ದು ಆಗಿರೋ ಗಾಯನ ನೀವು ಈ ಥರ ಊಹಾಪೋಹಗಳನ್ನ ಸೃಷ್ಟಿಸಿ ಮಾತಾಡ್ತಿದ್ದೀರಾ ಅಂತ. ಸರ್, ನಿಜವಾಗ್ಲೂ ನಿಮಗೆ ನಾನು ಯಾವ ಕೈಯಿಂದ ನಿಮ್ಗೆ ಸಲ್ಯೂಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಆರಕ್ಷಕರು ಸರ್, ನಮಗೆ ರಕ್ಷಣೆ ಕೊಡಕ್ಕಿರೋದು. ನಮಗೆ ಆ ಕಾನೂನು ನಮ್ಮ ಕೈಲಿದ್ದಿದ್ರೆ ಆ ನನ್ನ ಮಕ್ಳು ಬಂದಿದ್ರಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ, ಆ ನನ್ನ ಮಕ್ಳಿಗೆ ನಾವೇ ಸುಟ್ಟು ಸಾಯಿಸ್ತಿದ್ವಿ. ಕಾನೂನು ನಿಮಗೆ ಯಾಕೆ ಸರ್ ಅಧಿಕಾರ ಕೊಟ್ಟಿದೆ? ನಾವು ಬಂದು ನಿಮ್ಮ ಹತ್ರ ರಕ್ಷಣೆ ಕೇಳಕ್ಕೆ ತಾನೇ ಸರ್. ನಮ್ಮ ಕೈಲಿ ಏನಾದ್ರು ಕಾನೂನು ಇದ್ರೆ ನಾವು ಈ ಥರ ಬಿಡ್ತಿದ್ವಾ? ನಾವುಗಳೇನಾದ್ರು ಕಾನೂನ ಕೈಗೆ ತಗೊಂಡ್ರೆ ಗುಂಡಾಗಿರಿ ಅಂತೀರಾ, ನಿಮ್ಮ ಹತ್ರ ಸಹಾಯ ಕೇಳ್ಕೊಂಡು ಬಂದ್ರೆ ಈ ಥರ ಊಹಾಪೋಹಗಳಂತೀರಾ. ನಮ್ಗೇನು ಹುಚ್ಚನ ಸೋಷಿಯಲ್ ಮೀಡಿಯಾ ಮುಂದೆ ಹೇಳ್ಕೊಂಡು ಅವರೆಲ್ಲ ನಿಮ್ಮನ್ನ ಟ್ಯಾಗ್ ಮಾಡ್ತಿದ್ದಾರೆ, ನೀವೆಲ್ಲಿ ಡೌನ್ ಆಗ್ತೀರಾ ಅಂತ ನನ್ನನ್ನ ಊಹಾಪೋಹದಲ್ಲಿ ಸೃಷ್ಟಿಸಿ ಮಾತಾಡ್ತೀರಲ್ಲ ಸರ್, ನಿಮಗೆ ಇದು ಸರಿ ಅನ್ಸುತ್ತಾ?
ನನ್ ಕಷ್ಟ ಸರ್.
ಹಾ, ನಿಮ್ಮನೆ ಹೆಣ್ಮಕ್ಳು ಅಲ್ವಾ ಸರ್ ನಾವೆಲ್ಲ ಪಕ್ಕದ ದೇಶದವ್ರ? ನೀವುಗಳೇ ನಿಮ್ಮ ಜನನ ನೀವೇ ಬಿಟ್ಕೊಟ್ರೆ ಸಾರ್ವಜನಿಕರು ಪೊಲೀಸವ್ರಿಗೆ ಕೋಆಪರೇಟ್ ಮಾಡಲ್ಲ ಅಂತೀರಾ. ನೀವು ಕೋಆಪರೇಟ್ ಮಾಡ್ತಿದ್ದೀರಾ ಸರ್? ಹಾ, ದಯವಿಟ್ಟು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿ. ಯಾರಿಗ ಇವಾಗ ಅಕ್ಷಿದು MRI ಸ್ಕ್ಯಾನಿಂದ, ಎಕ್ಸ್ರೇಯಿಂದ, ಅವ್ನ ಮೆಡಿಕಲಿಂದ, ನಾವು ಡೈಲಿ ಓಡಾಡ್ತಿರೋ ಡೈಲಿ ಎಕ್ಸ್ಪೆನ್ಸಸ್ ಇಂದ ಅವ್ನಿಗೆ ನೀ ಕ್ಯಾಪ್ ಇಂಜುರಿ ಆಗಿದೆ. ಇವಾಗ ಅವನಿಗೆ 4-5 ಲಕ್ಷ ಬೇಕು ಅದನ್ನ ಮತ್ತೆ ರೀಪ್ಲೇಸ್ ಮಾಡಕ್ಕೆ. ಇದಕ್ಕೆಲ್ಲ ಯಾರು ಕೊಡ್ತಾರೆ ಸರ್? ನೀವುಗಳೇ ಕೊಡಬೇಕು. Because ನೀವುಗಳು ನ್ಯಾಯ ಕೊಡಿಸ್ಬೇಕು ನನಗೆ. ಆ ಪ್ರೂಫ್ನೆಲ್ಲ ತೆಗ್ಸಿ ನನಗೆ ನನ್ನ ಮಕ್ಕಳು ಯಾರು ಆ ಥರ ಮಾಡಿದ್ರು ಅವ್ರನ್ನ ಇಡಿಸ್ಬಿಟ್ಟು ನೀವು ನ್ಯಾಯ ಕೊಡಿಸಿ. ನಂದು ಏನಾದರೂ ಈ ಥರ ಊಹಾಪೋಹಗಳಾಗಿದ್ರೆ ನನಗೆ ಶಿಕ್ಷೆ ಕೊಡಿಸಿ.
ಒಂದು
ಚಿಕ್ಕ ಇನ್ಸಿಡೆಂಟು ಏನಾದರೂ ಅಕ್ಷಿ ಗಾಡಿ ಓಡಿಸ್ಕೊಂಡು ಹೋಗಿದ್ರೆ, ನನ್ನ ಮಕ್ಕಳು ನನ್ನ ಎಳ್ಕೊಂಡು ಹೋಗಿ ಏನಾದರೂ ಮಾಡಿದ್ರೆ ಅದು ಸೀರಿಯಸ್ ಇನ್ಸಿಡೆಂಟ್ ಆಗಿ ನಾನು ಸತ್ತು ಅಥವಾ ಅಕ್ಷಿ ಸತ್ತು ಏನಾದರೂ ಆಗಿದಾಗ ನೀವು ಆಕ್ಷನ್ ತಗೊಳ್ಳೋದಾ? ಚಿಕ್ಕದಲ್ಲಿ ಯಾಕೆ ಸರ್ ನೀವು ಮೊಳಕೆ ಬೆಳಿಬೇಕಾದ್ರೆ ಚೂಟಲ್ಲ? ನಮ್ದು ಏನಾದ್ರೂ ಸಾಯ್ಬೇಕು, ಏನಾದ್ರೂ ಒಂದು ನಮ್ಮ ದೇಶಕ್ಕೆ ನ್ಯಾಯ ಸಿಗ್ಬೇಕು ಅಂದ್ರೆ ಯಾರ್ದಾದ್ರೂ ಬಲಿದಾನ ಯಾಕೆ ಆಗ್ಬೇಕು?
ನಾನ್
ದಯವಿಟ್ಟು ಈ ತರ ವಿಷಯಗಳು ಚಿಕ್ಕ ಚಿಕ್ಕದ ಆಗಿರುವಾಗ ಅವಾಗಲೇ ಇದನ್ನ ಸರಿ ಮಾಡಕ್ ನೋಡಿ. ನೀವ್ ಈ ತರ ಹೇಳಿಕೆಗಳು ಕೊಟ್ಟು ಈ ತರ ಪುಂಡರಿಗೆ ಇನ್ನೂ ಸಪೋರ್ಟ್ ಮಾಡಕ್ ಟ್ರೈ ಮಾಡ್ಬೇಡಿ. Because ಅವ್ರಿಗಿನ್ನೂ ಹೆಚ್ಕೊಂತಾರೆ, ಹೌದು ಏನು ಪ್ರೂಫ್ ಇಲ್ಲ ಏನು ಇಲ್ಲ ಅಂತ. ಇದು ನನ್ನ ಕಳಕಳಿಯ ಮನವಿ. ನನಗೆ ಅದಕ್ಕೆ ಹೇಳೋದು, ನನಗೆ ನಂಬಿಕೆ ಇಲ್ಲ, ಯಾವ ನಮ್ಮ ಸಿಸ್ಟಮ್ ಮೇಲೆ ನಂಬಿಕೆ ಇಲ್ಲ ಅಂತ. ನಮ್ಮ ಜನ ಕೇಳೋದೊಂದೇ, ದಯವಿಟ್ಟು ಇನ್ಮೇಲೆ ಎಲ್ಲರೂ ಕ್ಯಾಮ್ರಾ ಹಾಕೊಂಡೆ ಹೋಗಿ. Because ನಮ್ಮ ಜನಕ್ಕೆ ಪ್ರೂಫ್ ಬೇಕು, ನಮ್ಮ ಸರ್ಕಾರಕ್ಕೆ ಪ್ರೂಫ್ ಬೇಕು. ಏನೇ ಆದ್ರೂ ಅವ್ರ ಪ್ರೂಫ್ ಇಂದಾನೆ ನಿಮ್ಗೆ ನ್ಯಾಯ ಕೊಡ್ಸೋದಿಲ್ಲ. ನಿಮ್ ಪ್ರಾಣ ಹೋಯ್ತಾ ಆಮೇಲೆ ಬಂದ್ಬಿಟ್ಟು ನಿಮಗೊಂದು ಏನು ಕಾಂಪನ್ಸೇಷನ್ ಕೊಡ್ತಾರೆ. ಒಂದು ಪ್ರಾಣ ಹೋಗ್ಬೇಕು, ಇಲ್ಲ ಅವ್ರಿಗೆ ಪ್ರೂಫ್ ಬೇಕು.
ಹಾಯ್, ಇವತ್ತು ಫೈನಲಿ ನಾನು ಮತ್ತೆ ಬಿಡದಿ ಬಂದಿದ್ದೆ ಪೊಲೀಸ್ನ ಮೀಟ್ ಆಗಕ್ಕೆ. ನಿಮಗೆ ಈ ರೋಡ್ ತೋರಿಸ್ಬೇಕಿತ್ತು, ಸೊ ನಾನು ಅದಕ್ಕೆ ಇವತ್ತು ಇಳ್ದೆ.
ಅಲ್ಲಿ ನೋಡಿ,
ನೋಡಿ, ಅಲ್ಲಿ 10 ಜನ ಕರೆಕ್ಟಾಗಿ ನಿಂತಿದ್ರು. ಆಯ್ತಾ?
ಹಿಂಗೆ ಹುಡುಗರು ಹಂಗಿಂದ ಹಿಂಗ ಅವ್ರೆ ಹುಡುಗರು ಆಯ್ತಾ. ಅಲ್ಲೊಂದು ಫುಲ್ 10 ಜನ ಸ್ಟಾಪ್ ಮಾಡೋದು. ಸ್ಟಾಪ್ ಮಾಡಿದ ತಕ್ಷಣ ಇದೆ ಅಂಡರ್ ಪಾಸ್. ಈ ಅಂಡರ್ ಪಾಸ್ ನೋಡಿ ಯಾವನಿಗಾದ್ರೂ ಮೀಟ್ರು ಬರುತ್ತಾ ಗುರು? ಸ್ಟಾಪ್ ಮಾಡ್ಬಿಟ್ಟು ಅಣ್ಣ ಏನ್ ಮಾಡ್ತಿದ್ಯಾ ಅಣ್ಣ ಹೇಳು ಅಂತ. ಈ ಟೈಮಲ್ಲಿ ಇವಾಗ ಹೆಂಗಿದೆ ಸುನ್ಸಾನ್ ರಸ್ತೆ ಹಿಂಗೆ ಇತ್ತು. ಅಟ್ಲೀಸ್ಟ್ ಈಗ ಒಂದೆರಡು ಗಾಡಿ ಬರ್ತಿದೆ. ನಾವು ಹೋಗೋ ಟೈಮಲ್ಲಿ ಹಿಂಗೆ ಫುಲ್ಲು ಹಿಂಗೆ ಸೈಲೆಂಟ್ ಆಗಿತ್ತು. ಈ ಕಡೆ ಬೇರೆ ಕಾಡ್ ತರ ರಸ್ತೆ. ಈ ಕಡೆ ಇದಿದೆ.
ಹುಡುಗರೇ ಬರ್ತಾ ಇದ್ರು ಒಂದು ಕ್ಷಣ ಯೋಚನೆ ಮಾಡ್ತಾರೆ, ಈ ತರ 10 ಫುಲ್ ಸಾಲಾಗಿ ನಿಂತು ಈ ತರ ಇದ್ದ ಅಂಡರ್ ಪಾಸ್ ಅಲ್ಲಿ. ಸೊ ಇದು ಈ ಜಾಗದಲ್ಲಿ ಇನ್ಸಿಡೆಂಟ್ ನಡೆದಿರೋದು. ನಾನು ಮಿಕ್ಕಿದ್ನ ನಾನು ವಿಡಿಯೋ ಮಾಡ್ತೀನಿ ನಿಮ್ಗೆ, ಪೊಲೀಸ್ ಸ್ಟೇಷನ್ಗೆ ಬಂದೆ ಅಲ್ಲಿ ಏನಾಯ್ತು ಅಂತೆಲ್ಲ.
ನಾವು ಓದಿರೋರು ಇನ್ನೊಬ್ರಿಗೆ ಮಾರ್ಗದರ್ಶಿಗಳಾಗ್ಬೇಕು.
ಸರ್ ಅದ್ರ ಹೀರೋಯಿಸಮ್ ಆಗಿ ಎಷ್ಟೊಂದ್ ಜನ ಸತ್ತೋಗಿದ್ದಾರೆ ಸರ್.
ಸಮಾಜನ ಒಂದ್ ನಿಮಿಷಮ್ಮ, ಹೀರೋಯಿಸಮ್ ಅಲ್ಲ, ಸಮಾಜನ ಬೇರೆ ರೀತಿಗೆ ತಗೊಂಡು ಹೋಗ್ಬಾರ್ದು, ಡೈವರ್ಟ್ ಮಾಡಬಾರ್ದು.
ಸರ್ ಇಲ್ಲ ಸರ್, ನೀವು ಆ ಹುಡುಗರ್ನ ಯಾಕೆ ಸರ್ ನೀವು ಕಂಡುಹಿಡಿಲಿಲ್ಲ? ನೀವು ಕಾರ್ ಅವ್ರನ್ನ ಕೇಳಿ ಸರ್ ದಯವಿಟ್ಟು.
ಈಗ ಅದನ್ನೇ ಮಾಡ್ತಾ ಇರೋದು. ಅಲ್ಲಲ್ಲ, ನಾನ್ ಅದನ್ನೇ ಮಾಡ್ತೀನಮ್ಮ. ಅದನ್ನ ನಾವು ಇಷ್ಟೆಲ್ಲ ಇದ್ ಮಾಡ್ಕೊಳಕಲ್ಲ.
ಸರ್ ಆ ಭಯ ನಿಮ್ಗೆ ಅದ್ ಹೇಳಕ್ ಆಗಲ್ಲ ಸರ್. 10 ಜನ ಹುಡುಗರು ಸರ್, ನಿಮ್ಗೆ ಗೊತ್ತು ಸರ್ ಆ ಮಕ್ಳನ್ನ ಯಾಕೆ ಇಟ್ಕೊಂಡಿದ್ರು ಅಂತ. ಯಾರೇ ಬಂದಾಗ್ಲೂ ಈ ತರ ಕತೆ ಕಟ್ಟಕ್ಕೆ ಸರ್.
ಏ ಬಿಡಮ್ಮ ನೀನು. ಅಲ್ಲಲ್ಲ, ನಾವು ಕೂಡ ನಮ್ ದೇಶ, ನಮ್ ರಾಜ್ಯದಲ್ಲಿ ಇದ್ದೀವಿ. We are all feeling very safest ಅಂತೀವಿ. We are not living like in northern states ಅಲ್ಲ.
ಸರ್ ಮೊದ್ಲಿನ ತರ ಬೆಂಗಳೂರು ಇಲ್ಲ ಸರ್ ಈಗ.
ಹೌದು ಹೌದು. ಏನ್ ಡೈಲಿ ರೇಪ್ ಮರ್ಡರ್ ನಡೀತಾ ಇದೆಯಾ?
ಸರ್ ಕನಕಪುರದಲ್ಲಿ ರೀಸೆಂಟ್ ಆಗಿ ಏನಾಯ್ತು ಗೊತ್ತಾ ಸರ್?
ಯಾರಮ್ಮ ಹೇಳ್ತಿದ್ದೀರಾ ನೀವೆಲ್ಲ? ಏ ಕೇಳಿಮ್ಮ, ಎಲ್ಲ ಮ್ಯೂಚುವಲ್ ಆಗೈತೆ ಗೊತ್ತಾ? ಯಾರು ಕೂಡ we are not living in forest ಅಲ್ಲ. ನಾವು ಬೇಕಾಗಿರೋದು ಸೊಸೈಟಿಗೆ ಫ್ರೀ ಆಗಿ ಇನ್ನ ಜನನ ನಾವ್ ಎನ್ಕರೇಜ್ ಮಾಡ್ಬೇಕು.
ಈ ತರ ಇನ್ಸಿಡೆಂಟ್ ಫೇಸ್ ಆದ್ಮೇಲೆ ನಿಜ ಎನ್ಕರೇಜ್ ಮಾಡಕ್ ಆಗಲ್ಲ ಸರ್ ಈ ತರ ಇನ್ಸಿಡೆಂಟ್ಸ್ ಗಳು.
ಯಾವ್ದಮ್ಮ ಇನ್ಸಿಡೆಂಟ್ ಇದ? ಈ ತರ ಏನಂತ ಏನ್ barbaric if they holding any longs or ಇದನ್ನೇ ಇಟ್ಕೊಂಡಿದ್ರ?
ಸರ್, ಖಾರದ ಪುಡಿ ಹಾಕಿದ್ರೆ ಸಾಕಲ್ವಾ ಸರ್ ಕಣ್ಣಿಗೆ?
ಏ ಸುಮ್ಮನೆ ರೀ, ಯಾವನಾರ ಡೇ ಟೈಮಲ್ಲಿ ಯಾವನ ಇದ್ ಮಾಡ್ತಾನೆ ನೋಡ್ರಿ.
ಸರ್ ಈ ತರ ಅನ್ಕೊಂಡೆ ಸರ್ ಎಲ್ಲಾನು ಆಗೋದು.
ಹೌದು ಹೌದು.
ದಯವಿಟ್ಟು ಸರ್, ನಾನು ಅದಕ್ಕೆ ಹೇಳಿದ್ದು ಸರ್, ನಾವ್ ಬಿಡಿ ಸರ್ ನಮ್ಗೆ.
ಫಸ್ಟ್ ಆಫ್ ಆಲ್ ನೀವು ಆ ಕಿತ್ತೋದವಳು ಒಬ್ಳು ಪೆಟ್ಟಿ ಅಂಗಡಿ ಶಾಪ್ನವ್ರು, ಅವಳು ಸರಿದಾಳ, ಅವ್ರು ಯಾವ್ದೋ ಪೆಟ್ಟಿ.
ಹಾಯ್, ಇಷ್ಟು ದಿನ ನಾನು ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಆಗೇ ಇರಲಿಲ್ಲ, because ನನಗೆ ಪುರ್ಸೊತ್ತೇ ಇರಲಿಲ್ಲ. ಅವ್ರವ್ರ ಕೆಲಸ ಅವ್ರವ್ರು ಕರೆಕ್ಟಾಗಿ ಮಾಡಿದ್ರೆ ನಾವು ದುಡ್ಕೊಂಡು ತಿನ್ನೋರು ನಮ್ಮ ಕೆಲಸನೆಲ್ಲ ಬಿಟ್ಬಿಟ್ಟು ನಾವು ಈ ಥರ ಅಲ್ಕೊಂಡು ಇರೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನೀವು ನೋಡಿದ್ರೆ ನಾನು ಹಾಕಿರೋ ವೀಡಿಯೋಗಳೆಲ್ಲ. ಆ್ಯಂಡ್ ನಾನು ಬಿಡದಿಗೆ ಹೋಗಿ ಪೊಲೀಸ್ ಅವ್ರ ಜೊತೆ ಮಾತಾಡಿದಾಗ ನನ್ನ ಒಪಿನಿಯನ್ ಚೇಂಜ್ ಆಗುತ್ತೆ ಅಂದ್ಕೊಂಡೆ, ಬಟ್ ಇಷ್ಟು ಚೇಂಜ್ ಆಗಲಿಲ್ಲ. ನನಗೆ ಬ್ರೈನ್ ವಾಷಿಂಗ್ಗೆ ಅನ್ನಿಸ್ತು ಅವ್ರ ಜೊತೆ ಮಾತಾಡಿದಾಗ. ಅವ್ರು ನನಗೆ ಹೇಳ್ತಿದ್ದಾರೆ, ಜನರಲ್ಲಿ ಪ್ಯಾನಿಕ್ ಕ್ರಿಯೇಟ್ ಆಗಿಬಿಟ್ಟಿದೆ ಕೃಪಾ, ನೀವು ಇಲ್ಲಿಟ್ರೇಟ್ ಅಲ್ಲ, ನೀವು ಲಿಟ್ರೇಟು, ನೀವು ಜನರಲ್ಲಿ ಇನ್ನೂ ಮೋಟಿವೇಟ್ ಮಾಡಬೇಕು, ಪಾಸಿಟಿವ್ ಆಗಿ ಹೇಳ್ಬೇಕು ಅಂತ. ನಾನು ಫೇಸ್ ಮಾಡಿರೋದೇ ನೆಗೆಟಿವ್, ನೀವು ಕೊಡ್ತಿರೋದೇ ನನಗೆ ನೆಗೆಟಿವ್ ಒಪಿನಿಯನ್ಸ್ ಅಂದಾಗ ನಾನು ಜನರಿಗೆ ಪಾಸಿಟಿವ್ ಆಗಿ ಹೆಂಗೆ ಹೇಳಿ ಸರ್ ನಾನು? ಅವ್ರು ಹೇಳ್ತಿರೋದೇನಂದ್ರೆ, ಅಲ್ಲಿ ಇನ್ಸಿಡೆಂಟ್ ಆಗಿರುವಾಗ ಅದು ನಾನು ಹೋಗ್ಬೇಕಿತ್ತಂತ ಕ್ಯಾಮ್ರಾ ತಗೊಂಡು ನಾನು ಆ ಹುಡುಗರನ್ನ ಫೇಸ್ ಮಾಡಿ ಅದನ್ನ ರೆಕಾರ್ಡ್ ಮಾಡಿಬಿಟ್ಟು ನಾನು ನಿಮಗೆ ಸಂದೇಶನ ತಲುಪಿಸಿದ್ರೆ ಅವಾಗ ಅವರು ಶಬಾಷ್ ಅಂತಿರಂತೆ, ಅವ್ರಿಗೂ ಇಬ್ರು ಹೆಣ್ಮಕ್ಳಿದಾರಂತೆ, ಅವ್ರು ಹಂಗೆ ಬೆಳೆಸ್ತಿದಾರಂತೆ. ನನಗೆ ನಮ್ಮ ಮಮ್ಮಿ ಹೋಗ್ಬಿಟ್ಟು ಹೀರೋಯಿಸಮ್ ಮಾಡ್ಕೊಂಡು ಪ್ರಾಣ ಕಳ್ಕೊಂಡು ಬಾ, because ನಮ್ಮ ಸಿಸ್ಟಮ್ ಆಲ್ ಲೆವೆಲ್ ಆಫ್ ಇದೆ. ನೀವು ಸಮೀರ ಬ್ರದರ್ ವೀಡಿಯೋಸ್ನ ನೋಡ್ತಿದ್ದೀರಾ, ಅವ್ರು ಅಷ್ಟು ಪ್ರೂಫ್, ಪುಕ್ತಾ ಪ್ರೂಫ್ ಕೊಟ್ರು ನಮ್ಮವ್ರು ಇನ್ನೂ ಪಾಪ ಅವ್ರನ್ನೇ ಹಾಕೊಂಡು ನೀನೇ ಕಳ್ಳ ಥರ ಬಿಂಬಿಸ್ತಿದ್ದಾರೆ. ನಾನು ಆ ಥರದೆಲ್ಲ ಮಾಡಿ ಏನಕ್ಕೆ ನ್ಯಾಯ ಕೊಡಿಸ್ಬೇಕು ನಾನು ಹೋರಾಡಿ, ನೀವುಗಳಿರೋದು ಅದನ್ನೆಲ್ಲ ಮಾಡಕ್ಕೆ, ಅರ್ಥ ಆಯ್ತಾ ಸರ್? ನೀವುಗಳು ಹೋಗ್ಬಿಟ್ಟು ಆ ನನ್ನ ಮಕ್ಳು ಏನಕ್ಕೆ ಮಾಡಿದ್ರು ಅಂತ ಕೇಳಿ. ಆ್ಯಂಡ್ ನಾನು ಈ ವಿಷಯ ಇಲ್ಲೇ ಬಿಡೋಣ ಅನ್ಕೊಂಡೆ, ಬಟ್ ನೀವು ಒಂದು ಮಾತಾಡಿದ್ರೆ ಯೂತ್ಗಳು ಬೇರೆಯವ್ರಿಗೆ ಮಾದರಿ ಆಗಿರ್ಬೇಕು ಅಂತ, ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು ನಾನು. ಇವ್ರುಗಳು ನನ್ನ ಮೈಯೇ ಜುಮ್ ಅಂತಿದೆ ನಾನು ಇದನ್ನು ಮಾತಾಡ್ಬೇಕಾದ್ರೆ. ಇನ್ಸಿಡೆಂಟ್ ನನಗೆ ಪ್ರೊವೋಕ್ ಮಾಡಿತ್ತು. ಒಂದು, ಅವರು ಇದನ್ನ ಫುಲ್ ಲೆಥಾರ್ಜಿಕ್ ಬಿಹೇವಿಯರಲ್ಲಿ ಬಿಟ್ಟಿತ್ತು. ಆ್ಯಂಡ್ ಇನ್ನೊಂದು, ಕೃಪಾ ನೀವು ಓಕೆ ಫೈನ್, ನೀವು ಹೋಗಿ ನಾವು ಹುಡುಗರನ್ನ ಮಾಡ್ತೀವಿ ಅಂತ ಹೇಳಿದ್ರು. ಹುಡುಗರನ್ನ 4-5 ಕರ್ಕೊಂಬಂದು ನನಗೆ ವಿಡಿಯೋ ಕಾಲ್ ಮಾಡ್ತಿದ್ರು. ಎಲ್ಲ ಚಿಕ್ಕ ಚಿಕ್ಕ ಸ್ಕೂಲ್ ಹುಡುಗರನ್ನ ಕರ್ಕೊಂಬಂದಿರು. ಬಟ್ ನಾವು ಮೇಯ್ನ್ ಯಾರು ಹುಡುಗರನ್ನ ನೋಡಿದ್ವಿ, ಗಣೇಶ ಕಲೆಕ್ಷನ್ ಅಂತ ನಾನೇ ಅವ್ರಿಗೆ ಹೇಳಿದ್ದು, ಅರ್ಥ ಆಯ್ತಾ? ನನಗೆ ಇವಾಗೆಲ್ಲ ಲಿಂಕ್ ಅನಿಸ್ತಿದೆ. ಕೆಲವರು ಪೊಲೀಸವ್ರ ಹತ್ರ ಎಲ್ಲ ಸತ್ಯ ಹೇಳಬಾರ್ದು, ನಿಮಗೆ ಹೆಂಗ್ ಬೇಕು ಟ್ವಿಸ್ಟ್ ಮಾಡಿ ಹೇಳಿ ಅಂತಾರಲ್ಲ, ಇದಕ್ಕೆ ಅನ್ಸುತ್ತೆ. Because ನಿಮ್ಮ ಹತ್ರ ಟ್ರಾನ್ಸ್ಪರೆಂಟ್ ಆಗಿದ್ರೆ ನೀವು ಅದನ್ನೇ ತಗೊಂಡು ನಾವು ಏನು ಹೇಳ್ತೀವೋ ಅದನ್ನೇ ತ್ಯಾಪೆ ಹಾಕಿ ಮುಚ್ಚಾಕ್ ಟ್ರೈ ಮಾಡ್ತಾರೆ ಅಂತ ನನಗೆ ಈಗ ಫೀಲ್ ಆಗ್ತಿದೆ ಸರ್. Because ನಾನು ಹೇಳಿದ್ ಒಂದೇ ಒಂದು ಇದರಿಂದ, because ನನಗೆ ಅನಿಸ್ತು ನೀವು ನ್ಯಾಯವಾಗಿ ಪರಿಶೀಲನೆ ಮಾಡ್ತೀರಾ, ಬಟ್ ನಾನು ಮೂರ್ ಕಡೆ ಬಿಡಿ, ನಾನು ಆ ಥರ ಎಕ್ಸ್ಪೆಕ್ಟೇಷನ್ ನಿಮ್ಮ ಬಗ್ಗೆ ಇಟ್ಕೊಂಡಿದ್ದು. ನಾನು ಹೇಳಿರೋ ಒಂದೊಂದು ಪದಕ್ಕೆ ಅವರೆಲ್ಲ ಬಿದ್ದಾದ್ಮೇಲೆ ಬಂದು ಡೌ ಮಾಡಿದ್ರು. Because ಹಿಂದಗಡೆ ಕಾರ್ ಅವ್ರು ಬಂದು ಗುದ್ದು ಪೊಲೀಸರಿಗೆ ಕಾಲ್ ಮಾಡ್ತಾರಂತ, ಗಣೇಶ ಕಲೆಕ್ಷನ್ ಅಂತ. ಇವ್ರು ಅದನ್ನೇ ಹಿಡ್ಕೊಂಡು, ಹೌದು ಕೃಪಾ, ನಮಗೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ನಾಲ್ಕೈದು ಜನ ಹುಡುಗರ್ನ ತೋರ್ಸಿದ್ರು. ಅವಾಗ ಸೇಮ್ ಸ್ಟೋರಿ ನಂದನ್ನೇ ನನಗೆ ಪುಂಕ್ತವ್ರೆ. ಕೃಪಾ ನೋಡು, ಈ ನಾನು ನಿಂದು ಮಾತನ್ನ ನೆಗ್ಲೆಕ್ಟ್ ಮಾಡ್ದೆ, ಹೌದು ಇವರೆಲ್ಲ ಗಣೇಶ ಕಲೆಕ್ಷನ್ ನಿಂತಿದ್ರಂತೆ ನೋಡಿ, ಈ ತರ ಆಗಿದೆ ಅಂತ ಅವಾಗ ಒಂದೆರಡು ಅವ್ರಿಗೆ ಬೈತಿದ್ದಾರೆ. ನನಗೆ ಫೀಲ್ ಆಗುತ್ತೆ ಏನ್ ಗೊತ್ತಾ, ಗಣೇಶ ಕಲೆಕ್ಷನ್ ಅಂದ್ರೆ ನಾವು ಏರಿಯಾದವರು ಪೊಲೀಸ್ ಅವ್ರಿಗೆ ಫಸ್ಟ್ ಹೋಗ್ಬಿಟ್ಟು ಇನ್ಫಾರ್ಮ್ ಮಾಡ್ತಾರೆ, ಈ ತರ ಆಗ್ತಿದೆ ಸರ್. ನಿಮಗೇನಾದ್ರೂ ಒಂದು ಅವ್ರು ಇನ್ಫಾರ್ಮೇಶನ್ ಕೊಟ್ಟಿದ್ರ? ನಾವಲ್ಲಿ ಹೋಗಿರುವಾಗ ಅವ್ರ ಕೈಲಿ ಒಂದು ಬುಕ್ ಇರ್ಲಿಲ್ಲ, ಒಂದು ಪೆನ್ ಇರ್ಲಿಲ್ಲ. ಏನ್ ಸರ್ ಗಣೇಶ ಕಲೆಕ್ಷನ್ ಮಾಡ್ತಿದ್ರು? ಅದು ರೋಲ್ ಕಾಲ್ ಅಲ್ಲ. ಓಕೆ ಫೈನ್, ಡೆಕಾಯ್ಟ್ ಇನ್ಸಿಡೆಂಟ್ಸ್ ಆಯ್ಲಿ, ಅದನ್ನ ನಾನು ವಾಪಸ್ ತಗೋತೀನಿ, ಬಟ್ ಅದು Ganesha collection. Lethargic behaviour towards crime and towards public. ಹಂಗಂದ್ರೆ ಅವರು ಹೆಂಗೆ ಲೆಕ್ಕ ಮಾಡ್ತಾರೆ ಅಂತ, ಏನಾದ್ರು ಕ್ರೈಮ್ ಆದಾಗ ಇವರು ಯಾರು ಅದು ಇನ್ಸಿಡೆಂಟ್ ಗೋ ಥ್ರೂ ಮಾಡಿರ್ತಾರಲ್ಲ ಅವ್ರನ್ನೇ ಕ್ರಿಮಿನಲ್ ಯಾಕೆ ನೋಡ್ತಾರೆ? ಇವ್ರಿಗೆ ಬೆನಿಫಿಟ್ ಆಫ್ ಡೌಟ್ ಕೊಟ್ಬಿಟ್ಟು ಇವ್ರು ಹೇಳ್ತಿರೋ ಇನ್ಸಿಡೆಂಟ್ನ ಈ ತರ ಕ್ರೈಮ್ ಯಾರು ನಡ್ಸಿದಾರೋ ಅದ್ರ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ನಾವು ಹೋಗಿರುವಾಗ್ಲೂ ಒಂದು ರೇಪ್ ಇನ್ಸಿಡೆಂಟ್ ಕೇಸ್ ಬಂದಿತ್ತು. ಅವಾಗ ಪೊಲೀಸ್ ಅವ್ರು ಹೇಳಿದ್ರು, ಕೃಪಾ ನೋಡು ಇದನ್ನು ರೇಪ್ ಇನ್ಸಿಡೆಂಟೇ, ಬಟ್ ಇದು ಗೊತ್ತಿರೋರೇ ಮಾಡಿರೋದು, ಯಾವತ್ತೂ ಅಷ್ಟೇ ಕ್ರೈಮ್ ಆಗಿರೋದೇ ನೋನ್ ಪೀಪಲ್ ಇಂದ, ಅನ್ನೋನ್ ಪೀಪಲ್ ಇಲ್ಲ ಅಂತ. ಸೊ ಇವ್ರುಗಳೇ ಒಂದು ಬೆಂಚ್ ಮಾರ್ಕ್ನ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ಇದ್ರೆ ಮಾತ್ರ ಇವ್ರ ಪ್ರಕಾರ ಏನ್ ಅನಲೈಸ್ ಮಾಡ್ಕೊಂಡಿರ್ತಾರೋ ಅದು ಮಾತ್ರ ಇವ್ರಿಗೆ ಸೀರಿಯಸ್ ಕ್ರೈಮ್, ಅದ್ರ ಬಗ್ಗೆ ಮಾತ್ರ ಇವರು ಸ್ಟೆಪ್ ತಗೊಳ್ಳೋದು. ಇವ್ರ ಬೆಂಚ್ ಮಾರ್ಕ್ ಅಂಡ್ ಇವ್ರ ಅನಲೈಸ್ ಇಲ್ದಲೆ ಬೇರೆ ವಿಷಯ ಇದ್ರೆ ಇವ್ರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. That's what I came to know. Most ಕೇಸಸ್ನ ಈ ತರ ಚಿಕ್ಕ ಇನ್ಸಿಡೆಂಟ್ ನಡೆದಿರುವಾಗಲೇ it could be a very big incident. Instead of car ಹಿಂದೆ ಏನಾದ್ರು ಟೆಂಪೋ ಗಿಂಪೋ ಬಂದು ಅದು ಮಾಡಿ ಡ್ಯಾಶ್ ಮಾಡಿದ್ರೆ ನಾವಿಬ್ರು ಹೋಗೇ ಬಿಡ್ತಾ ಇದ್ವೇನೋ. ಅಥವಾ ನಮ್ ಸೀರಿಯಸ್ ಈಗಲೇ ಅಕ್ಷಯ್ದು ಫುಲ್ ಕಾಲ್ ರೈಟ್ ಒಂದು ಫುಲ್ ಹೋಗ್ಬಿಟ್ಟಿದೆ. ಅವ್ನಿಗೆ ACL MCL ಎಲ್ಲ ಟೇರ್ ಆಗಿ ಆ ಹುಡುಗಂಗೆ ಆಪ್ರೇಷನ್ ಮಾಡಬೇಕು. ಅದು ಸೆಕೆಂಡ್, ಅದ್ರ ಬಗ್ಗೆ ನಾನು ಬೇರೆ ದಿನ ಮಾತಾಡ್ತೀನಿ. And this behaviour of them ನನಗೆ ಕಂಪ್ಲೀಟ್ಲಿ ಪುಟ್ ಆಫ್ ಮಾಡ್ತು. ಆ್ಯಂಡ್ ನಾನಲ್ಲಿ PC Prajwal ಅವ್ರ ಹತ್ರ ಮಾತಾಡಿದೆ, ಅವ್ರು ನನಗೆ ತುಂಬ ಚೆನ್ನಾಗೇ ಮಾತಾಡ್ಸಿದ್ರು. ಆಯ್ತಾ, ಯಾರು ನನಗೆ ಧಮಕಿ ಹಾಕೋದಾಗ್ಲಿ ಆ ಥರ ಏನು ಇನ್ಸಿಡೆಂಟ್ ಫೇಸೇ ಮಾಡಿಲ್ಲ. ಇವರು ಮೇಯ್ನ್ ಯಾರು ನಾನು ಮಾತಾಡಿದೆ ಅವರು ಅದೇ ಸ್ವಲ್ಪ ಜೋರಾಗೇ ಮಾತಾಡಿದ್ರು. ಹಂಗಾರೆ ನನ್ನನ್ನು ಏನಾದರೂ ಭಯಪಡಿಸಿ ನನ್ನ ಅಲ್ಲಿ ಇದ್ದಿತ್ತೇ ಅಲ್ಲಿ ನಡೆದಿತ್ತೇ ಉಂಟಂತೆ, ನಾನೇನಕ್ಕೆ ಸಾರಿ ಗೊತ್ತಾಯ್ತು, ಓಕೆ ಫೈನ್ ನಡೆದಿದೆ ಅಂತ. ಬಟ್ ಅವರು ಕೇಳಿದ ರೀತಿ ಅಥವಾ ಹಂಗಾರೆ ಪಾಪ ಆರ್ಷಾಗಿ ಏನೋ ಮಾಡಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರು ಕೇಳಿದ ತಪ್ಪಿಲ್ಲ, ಬಟ್ ಅವ್ರು ಅನಲೈಸ್ ಮಾಡ್ತಿದಾರಲ್ಲ ಸರ್, ಅದು ಖಂಡಿತವಾಗ್ಲೂ ತಪ್ಪಿದೆ. ಓ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬೇಕಿತ್ತು ನೀನು, ಆ್ಯಂಡ್ ಜನಕ್ಕೆ ಪ್ಯಾನಿಕ್ ಜಸ್ಟ್ because of ಎಲ್ಲ ಚೆನ್ನಾಗಿದೆ ಅಂತ ತೋರಿಸ್ಕೊಳ್ಳೋಕ್ಕೆ ನಾವುಗಳು ಸುಮಾರು ದಿನ ಮೇಲ್ಗಡೆ ಎಲ್ಲ ಚೆನ್ನಾಗಿದೆ, ಒಳಗಡೆ ಕೊಳ್ತು ನಾರ್ತಾ ಇರುತ್ತೆ ಥರ ಬದುಕಕ್ಕಾಗಲ್ಲ. ನನಗೆ ಅವ್ರು ಮೋಸ್ಟ್ ಏನು ಮಾಡಕ್ಕೆ ಟ್ರೈ ಮಾಡ್ತಿದ್ರು ಅಂದರೆ, ಇವಾಗ ಬಿಡದಿ ಅನ್ಕೊಳ್ಳಿ, ಬಿಡದಿ ಅಂದರೆ ಅವ್ರಿಗೆಲ್ಲರೂ ಕೇಳ್ತಿದ್ರಂತೆ, ಏನು ಸರ್ ನಮ್ಮ ಬಿಡದಿಲಿ ಈ ಥರ ಆಗ್ತಿದೆ, ನಮ್ಮ ಬಿಡದಿಲಿ ಈ ಥರ ಆಗ್ತಿದೆ ಅಂತ. ಅವರು ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸ್ತಿದ್ರು. ನನಗೆ ಅಲ್ಲಿ ಕ್ರೈಮ್ ರಿಪೋರ್ಟ್ ಇರುತ್ತಲ್ಲ ಕ್ಯಾಬಿನೆಟಲ್ಲಿ, ನನಗೆ ಅದು ಬೋರ್ಡ್ ಬಿಗ್ ಬೋರ್ಡಲ್ಲಿ ಹಾಕಿದ್ದಾರೆ ನೋಡ್ ಕೃಪಾ, ನಮ್ಮಲ್ಲಿ ಲಾಸ್ಟ್ 3 ಮಂತ್ಸು 6 ಮಂತ್ಸಿಂದ ಇಯರ್ ಫುಲ್ ಪ್ರೀವಿಯಸ್ ಇಯರ್ದೆಲ್ಲ ಆಗಿರುತ್ತೆ, ಅಲ್ಲಿ ಹಾಕಿರ್ತಾರೆ ಟಿಕ್ ಮಾರ್ಕ್, ಎಷ್ಟು ಥೆಫ್ಟ್ ಆಗಿದೆ, ಆ ಥರದ ಮರ್ಡರ್ ಎಷ್ಟಾಗಿದೆ, ರೇಪ್ ಎಷ್ಟಾಗಿದೆ ಅಂತ. ಆ ಬೋರ್ಡ್ ನನಗೆ ತೋರಿಸಿ ಹೇಳ್ತಾರೆ, ನೋಡು ಕೃಪಾ ಅಲ್ಲೇನೂ ಇಲ್ಲ, ಅಲ್ಲೇನೂ ಇಲ್ಲ, ನಾನು ಹಂಗೆ ಕಾಪಾಡ್ಕೊಂಡು ಬಂದಿದ್ದೀನಿ, ನಂದು ಇಷ್ಟು ವರ್ಷ ಸರ್ವಿಸ್ ಇದೆ ಅಂತ. ಸೊ ಅವರು ಅದ್ರ ಬಗ್ಗೆ ತುಂಬ ಇಂಡಲ್ಜ್ ಆಗಿದ್ರು. But when I spoke to locals ಬೇರೆನೇ ವಿಷಯ ಇತ್ತು.
ನೋಡಿ, ಇವ್ರಿಗಿರೋ ಕಾಮನ್ ಸೆನ್ಸ್ ಅವ್ರಿಗಿಲ್ಲ. ಇಲ್ಲಿ ಹೆಂಗಿದೆ ಮೇಡಮ್ ಏರಿಯಾ?
ಒಂಟಿ ಕೊಡ.
ಒಂದ್ ನಿಮಿಷ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡಿ, ಅಲ್ಲಿ ನಿಂತ್ಕೊಂಡು ನೋಡಿ, ನೀವು ಬರ್ತೀರ ರೋಡು, ಇಲ್ಲಿಗೆ ಬರ್ತಾ ಇರ್ತೀರಿ
ಹಾ,
ಅಲ್ಲೇ ನಾವು ಯೂ ಟರ್ನ್ ಮಾಡ್ಕೊಂಡ್ ಬರ್ತೀವಲ್ಲ.
ನೀವು. ನೀವು
ನಾವು ಮುಂದೆ ನುಗ್ಗಿ ಕೇಳ್ಬೇಕಿತ್ತಂತ ಅವ್ರಿಗೆ, ಏನ್ ಏನಪ್ಪ
ನೀರು ಒಂದ್ ಹೇಳ್ತೀನಿ, ಜೆಂಟ್ಸ್ ಇದ್ರೆ ಪರವಾಗಿಲ್ಲ, ನೀವು ಹೇಳ್ತಾರೆ ಅವ್ರನ್ನ ಒಂದ್ ಇಬ್ರು ಮೂರ್ ಜನ ಇಟ್ಕೊಂಡ್ರೆ ಸಾಕು.
ಹಾ
ಇನ್ ಮಿಕ್ಕಾದವರು 10 ಜನ ಇದ್ರೆ ಅವ್ರೇನಾದ್ರು ಮಾಡಿದ್ರೆ ಆ ಟೈಮ್ ಎಲ್ಲ ಆದ್ಮೇಲೆ ಅವ್ರು ಬರೋದು, ಅದಕ್ಕೆ ಅವ್ರು ಇರೋದು.
ಹಾ, ಎಲ್ಲ
ಎಲ್ಲ ಕಾಡ್ ತರ ಇದೆ ಆ ಕಡೆ ಎಲ್ಲ.
ಇಲ್ಲ, ಲೈಟೇ ಇಲ್ಲ ಇಲ್ಲಿ ಬಿಟ್ರೆ ಲೈಟು, ಮೈಸೂರವರೆಗೂ ಲೈಟೇ ಇಲ್ಲ.
ಹಾ.
ಇಲ್ಲಿ ಯಾವ್ದು ಕಳ್ತನ ಕೇಸ್ ಹತ್ರ ಏನು ಆಗೇ ಇಲ್ವಾ ಬಿಡ್ದಿಲ್ಲ?
ಆಗುತ್ತೆ, ತುಂಬಾ ಕಂಪ್ಲೇಂಟ್ ಮಾಡ್ತಾರೆ. ಡ್ರೈವರ್ ಎಲ್ಲ ಕಳ್ಳನ್ ತಗೊಂಡೋಗಿ ಇಟ್ಕೊಡ್ತಾರೆ, ಒಂದ್ ದಿವಸ ಇಟ್ಕೊಳ್ಳೋದು, ವಾಪಸ್ ಎತ್ತಾರೆ.
ಹೌದಾ? ಬ್ಯಾಟ್ರಿ ಎಲ್ಲ ಕಳ್ತನ ಆಗುತ್ತಾ?
ಒಂದ್ ದಿನ 75 ಬ್ಯಾಟ್ರಿ ಬಂದಿದ್ದಾರೆ ಗಾಡಿ ಏಕ ಆಟೋ ಬಂದು ಇಟ್ಕೊಂಡು ನಿಜ.
ಯಮ್ಮ, ಮತ್ ಬಿಡದಿ ತುಂಬಾ ಸೇಫ್ ಅದು ಇದು ಅಂತಾರೆ.
ಇದೆಲ್ಲ ಬೇಕಂತ ಹೇಳ್ಕೊಳಕ್ ಅಷ್ಟಿಲ್ಲ. ನಮ್ಮ ಅಂಗಡಿ 4 ಸತಿ ಕಳ್ತನ, ನಮ್ದು ಇದೆ ಎಲ್ಲರೂ 4 ಸತಿ ನಮ್ಮ ಅಂಗಡಿ ಕಳ್ತನ ಮಾಡಿದ್ರು.
ನೀವ್ ಹೆಂಗಿದ್ದೀರಾ ಮತ್ತೆ?
ನಾವು ಕಂಪ್ಲೇಂಟ್ ಮಾಡಿಲ್ಲ ಅವ್ರಿಗೆ. ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಬಂದಾಗ ಇಲ್ಲಿ ನಾವು ಟೀ ಕೊಡ್ಬೇಕು, ಸಿಗರೇಟ್ ಕೊಡ್ಬೇಕು, ವಾಟರ್ ಕೊಡ್ಬೇಕು, ಫ್ರೀ ಕೊಡ್ಬೇಕು.
ಫ್ರೀ ಕೊಡ್ಬೇಕು.
ಅವ್ರು ನೋಡ್ತೀವಿ ಮಾಡ್ತಾ ಇದ್ವಿ, ಅವ್ರನ್ನ ನೋಡ್ತಾ ಇದೀವಿ, ಹಿಡಿತೀವಿ ಅಂತಾರೆ, ಹಿಡಿಯಲ್ಲ.
ಅದಕ್ಕೆ ಅವ್ರು ಬೈದು
ಓ, ಅದಕ್ಕೆ ಅವರು ಅಂಗಡಿ ನಡ್ಸ್ಕೊಂಡ್ ಹೋಗ್ತಾವ್ರೆ.
ನಮ್ಮ ಬಾವ ಅಂಗಡಿಲಿ ಬೈಕು, ನಮ್ಮ ಬಾವ ನಮ್ಮ ವಾರಗಿತ್ತಿ ಅಲ್ಲೇ ಕಟ್ಕೊಂಡವ್ರೆ.
ಹ್ಮ್ ಹ್ಮ್
ಅವ್ರಿಗೇನೋ ಹಾಕ್ಬಿಟ್ಟು ಅಂಗಡಿಲೇ ಬಂದು ಎಣ್ಣೆ ಹೊಡ್ದವ್ರೆ,
ಪೊಲೀಸ್ ಅವರಾ?
ಅಲ್ಲೇ ಎಣ್ಣೆ ಹೊಡೆದವ್ರೆ. ಬೈಕು ಕೂಡ ಕತ್ಕೊಂಡು ಹೋಗೋರೆ.
ಅದನ್ನೆಲ್ಲ ಕಂಪ್ಲೇಂಟ್ ಕೊಟ್ರ?
ಕಂಪ್ಲೇಂಟ್ ಕೊಟ್ರು, ಅವ್ರಿಗೇನು ಹುಡ್ಕೊಡ್ಲಿಲ್ಲ ಅವ್ರು. 2 2 ದಿನ
ನಮ್ಗೆ ಹೇಳಿದಾರೆ ಆತರ ಏನಾದ್ರು ಆದ್ರೆ 10 ಜನ ಇದ್ರು ನಾನು ಹೋಗ್ಬೇಕಂತೆ ಕ್ಯಾಮ್ರಾ ತಗೊಂಡು. ಅಪ್ಪ ಏನ್ ಮಾಡ್ತಿದ್ಯಾ ನೀನ್ ಹೇಳಪ್ಪ ಅಂತ ಹೇಳಿದ್ರೆ ಅವ್ರು ಇಲ್ಲಿ ಹೇಳ್ತಾರಂತೆ ನೋಡಿ.
ಅವ್ರು ಹೇಳಕ್ಕೇನು, ಅವ್ರಿಗೇನು ವಯಸ್ಸಾಗೈತಾ ಇಲ್ಲ ಏನಂದ್ರೆ ಸ್ಟೋರಿ ಹೇಳ್ತಾ ಇರ್ತಾರ, ಹೇಳಪ್ಪ ಹೇಳ್ತಾರೆ.
ನಾನ್ ಬುದ್ಧಿ ಹೇಳಿದ್ರೆ ಕೇಳ್ತಾರಂತೆ. ಅಯ್ಯೋ ಕತೆ, ಏನ್ ಕಾಮಿಡಿ ಕೇಸು, ಟ್ರಾಜಿಡಿ ಕೇಸು.
ನಿಮ್ಗೆ ಎದುರು ಕಂಪ್ಲೇಂಟ್
ನೀವ್ ಅವರಿಗೆ ಹೇಳಿದ್ರಲ್ಲ ಒಳ್ಳೇದು, ಅವ್ರಿಗೆ ಅವ್ರಿಗೇನ್ ಗೊತ್ತಮ್ಮ, ಅವ್ರಿಗೆಲ್ಲ ಗೊತ್ತಾಗಲ್ಲ ಅಂತೆ.
ಯಾಕೆ ಗೊತ್ತಿಲ್ಲ.
ಹ್ಮ್.
ನಾನು ಒಂದ್ಸತಿ ಮುಖ ನೋಡಿದ್ರೆ ಸಾಕು, ಗೊತ್ತಾಯ್ತೀನಿ ನಾನು ಇವರೇ.
ಬಿಡಿ, ಹೆಂಗೋ ನೀವು ಹುಷಾರಾಗಿರಿ. ನಾನು ಈಗಲೂ ಹೇಳೋದಂದೆ, ನಮ್ಮ ಸಿಸ್ಟಮ್ನ ನಂಬಿದ್ರೆ ಚೊಂಬೆ, ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕು ಅಂತ.
ಆ್ಯಂಡ್ ಅವರು ಮೋಸ್ಟ್ ನನಗೆ ಬಿಡದಿ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಕ್ರಿಯೇಟ್ ಮಾಡೋಕ್ಕೆ ನೋಡ್ತಾಯಿದ್ರು. ಲೈಕ್ ಸೇಯಿಂಗ್ that ನೋಡು ಕೃಪಾ, ಬೆಂಗಳೂರಲ್ಲಿ ಉಕ್ಕ ಇಲ್ಲ, ಇಲ್ಲಿ ನಮ್ಮಲ್ಲಿ ಫಿಲ್ಟರ್ ಕೆಫೆ ಇದೆ, ಇಲ್ಲಿ ಎಷ್ಟೊಂದು ಜನ ಹುಡುಗ ಹುಡುಗಿಯರು ಲಾಂಗ್ ರೈಡ್ಸ್ಗೆ, ನೈಟ್ ಡ್ರೈವ್ಸ್ಗೆ ಎಲ್ಲರೂ ಬರ್ತಿರ್ತಾರೆ, ನಾವೇ ಎಷ್ಟೊಂದು ಸಲ ಬೀಟ್ ಹಾಕಿದ್ದೀವಿ, ಯಾರು ಒಂದು ಇದುವರೆಗೂ ನಮ್ಗೆ ಆ ಥರ ಕೇಸಸ್ ಆಗೇ ಇಲ್ಲ. ಯೂಶಲಿ ಶಾರ್ಟ್ ಡ್ರೆಸ್ ಹಾಕೊಂಡಿರೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಅನ್ಕೋತಾರೆ, ಇಲ್ಲಿ ಅದೇ ಥರ ಹಾಕೊಂಡು ಬರ್ತಾರೆ, ಆ ಥರದ್ದು ಒಂದು ಇನ್ಸಿಡೆಂಟೂ ಆಗಿಲ್ಲ. ಸೊ ನೀನೇ ಬೇಕಾದ್ರೆ ಬರ್ಬೋದು, ನಾನೇ ನಿನ್ನ ಬೇಕಾದ್ರೆ ತೋರಿಸ್ತೀನಿ ಹೆಂಗಿದೆ ಅಂತ, ಆ ಥರದ್ದು ಇನ್ಸಿಡೆಂಟ್ ಆಗೇ ಇಲ್ಲ. ಈ ಥರ ಎಲ್ಲ ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ತಾಯಿದ್ರು ನನ್ನ ತಲೆಯಲ್ಲಿ. ನಿಜವಾಗ್ಲೂ ಆ ಥರ ಬಿಡದಿಲಿ ಆ ಥರ ಸೇಫ್ ಇದ್ದರೆ ತುಂಬ ಖುಷಿನೇ. ಬಟ್ ನೀವು ಕೆಲವೊಂದು ಒಳ್ಳೇದು ಹಿಡ್ಕೊಂಡು ಮಿಕ್ಕಿದೆಲ್ಲ ಕೆಟ್ಟದಾಗ್ತಿದ್ರೆ ಅದನ್ನು ನೀವು ಜನ ಗೊತ್ತಾಗಬಾರ್ದು ಅಂತ ಇದ್ದರೆ ಜನ ಗೊತ್ತಾಗೋದು ಬೇಡ ಸರ್. ಅಟ್ಲೀಸ್ಟ್ ನಿಮ್ಮ ಸಿಟಿ ಅದು, ನೀವೇ ಅದನ್ನು ಈ ಥರ ಏನು ಕೇಸಸ್ ಆಗ್ತಿದೆ ಲೋಕಲ್ಗಳು ಕೆಲವರು, ದಯವಿಟ್ಟು ಇವಾಗ ಆಮೇಲೆ ಯಾವ ಲೋಕಲ್ಲು ಅವ್ರನ್ನ ಕರೆಸಿ ಅವ್ರ ಸೇಫ್ಟಿಗೆ ನಾನು ಅವ್ರು ಯಾರು ಅಂತಲೂ ನಾನು ಯಾವುದೂ ಡಿಸ್ಕ್ಲೋಸ್ ಮಾಡಲ್ಲ. Because ಇದು ನಿಮ್ಮ ಏರಿಯಾ, ನೀವೇ ಹೇಳಿದ್ರಲ್ಲ ನನಗೆ ಗೊತ್ತು ನನ್ನ ಸಿಟಿನ ಕಾಪಾಡ್ಕೊಳ್ಳೋದು ಅಂತ, ಸೊ ನೀವು ಕಾಪಾಡ್ಕೊಳ್ಳಿ. ಪಾಪ ಅವ್ರಿಗೆ ಹೋಗಿ ತೊಂದರೆ ಕೊಡೋದು ಅದೆಲ್ಲ ಮಾಡಬೇಡಿ. ಆ ಥರ ಮಾಡಿದ್ರೆ ನಾನು ನಿಜವಾಗ್ಲೂ ಲೈಕ್ ದಯವಿಟ್ಟು ಅದನ್ನು ಮಾಡಬೇಡಿ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಈ ಥರ ಆಗ್ತಿದೆ, ನೀವು ಅದನ್ನು ನಿಮ್ಮ ಗಮನಕ್ಕೆ ತರಬೇಕು, ತಂದಿದ್ದೀನಿ ಅಷ್ಟೇ. ಆ್ಯಂಡ್ ಕೊನೆಗೆ ನನಗಿಷ್ಟು ಎಲ್ಲ ಸಪೋರ್ಟ್ ಮಾಡಿ ಆ್ಯಂಡ್ ಎಲ್ಲರೂ ಟ್ಯಾಗ್ ಮಾಡಿರೋದಕ್ಕೆ ಅವ್ರು ಇದನ್ನು ಕನ್ಸಿಡರ್ ಮಾಡಿ ತೊಗೊಂಡು ಇದ್ರ ಬಗ್ಗೆ ವಿಚಾರಿಸಿದ್ರಂತೆ. ನನ್ನ ಕೇಸ್ಗೆ ಫೈನಲ್ ಆಗಿ ಅವ್ರು ಟಚ್ ಕೊಟ್ಟಿರೋದು ನಾನು ನಿಮಗೆ ಹೇಳ್ತಿರೋದು. ನಾನು ನಿಮಗೆ ತೋರಿಸಿದ್ನಲ್ಲ ಆ ಇನ್ಸಿಡೆಂಟ್ ಎಲ್ಲಿ ನಡೀತು ಅಂತ. ಆ ಹಂಪ್ ಹತ್ರ, ಅಷ್ಟು ದೊಡ್ಡ ಹಂಪ್ ಹತ್ರ 10 ಜನ ಹುಡುಗರು ಕವರ್ ಮಾಡಿ ಅಲ್ಲಿ ಅಂಡರ್ ಪಾಸಿಗೆ ಕರ್ಕೊಂಡು ಹೋಗ್ತಿತ್ತು ಗಣೇಶ ಕಲೆಕ್ಷನ್ಗಂತೆ. ಇದು ನನಗೆ ಪೊಲೀಸ್ ಅವರು ಹೇಳಿರೋದು ಅಷ್ಟೇ, ಇನ್ನೇನು ಅಲ್ಲಿಲ್ಲ ಅಂತ. ಸೊ ನೀವುಗಳು ಜನಗಳು ಡಿಸೈಡ್ ಮಾಡಿ ಹೌದಾ ಅಂತ. ನೆಕ್ಸ್ಟ್ ಟೈಮ್ ಆ ಥರ ಏನಾದರೆ ದಯವಿಟ್ಟು ಕಲೆಕ್ಷನ್ ಮಾಡ್ತಾ ಇದ್ರೆ ದುಡ್ಡು ಕೊಟ್ಟು ಬನ್ನಿ. ಆ್ಯಂಡ್ ನಾನು ಈ ಸಲ ಗಣೇಶ ಕೂರಿಸುವಾಗ ಹೋಗ್ಬೇಕು, ನಮ್ಮ ಹತ್ರ ಇಷ್ಟೊಂದು ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಯಾವ ರೇಂಜಿಗೆ ಗಣೇಶ ಕೂರಿಸಿದ್ದಾರೆ ಅಂತ. ಅಷ್ಟೇ, ಇದೇ ನನಗೆ ನ್ಯಾಯ ಸಿಕ್ಕಿರೋದು ಬಿಡದಿ ಕೇಸಲ್ಲಿ. ಆ್ಯಂಡ್ ಅಷ್ಟೇ, ಇದೆಲ್ಲ ಹೇಳಿ ನಾನು ಈ ವಿಷಯನ ಇಲ್ಲಿಗೆ ಬಿಡ್ತಿದ್ದೀನಿ. ಆ್ಯಂಡ್ ಜನಗಳೇ, ನಿಮಗೆಲ್ಲ ಫೈನಲ್ ಆಗಿ ಒಂದು ಆರ್ಟ್ ಡೆಡಿಕೇಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. And this is for you guys. ಬರೀ ಬೆತ್ತಲೆ ಜನರ ನಡುವೆ ಬಟ್ಟೆ ತೊಟ್ಟರೆ ಮಣ್ಣನೇ ಇಲ್ಲ. ಟಿರಂಡಿರಂಡಿರಂಡನ್. ನನ್ನ ಸ್ವರ ಎಷ್ಟು ಖರಾಬಾಗಿದೆಯೋ ನಮ್ಮ ಸಿಸ್ಟಮ್ ಅಷ್ಟೇ ಖರಾಬಾಗಿದೆ. ಸೊ ನಿಮ್ಮ ಸೇಫ್ಟಿಲಿ ನೀವಿರಿ ದಯವಿಟ್ಟು. And yeah, thank you.